ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ, ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ. ಪುರಾತರ ವಚನಾನುಭವ ಕೇಳಿ ಬದುಕಿರಯ್ಯ. ಕೇಳಿದ ಸದ್ಭಕ್ತರೆಲ್ಲರೂ ಕೃತಾರ್ಥರಪ್ಪರು. ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು, ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು. ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ.
ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಉಪದೇಶವೆಂತು ಸಲ್ಲುವುದಯ್ಯ, ಎಂತಳವಡುವುದಯ್ಯ. ಉಪದೇಶವೆಂತು ಸಲ್ಲುವುದಯ್ಯ, ಎಂತಳವಡುವುದಯ್ಯ.
ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ,
ಗುರುವಚನ ಪರಾಮುಖಂಗೆ, ಗುರುವಚನ ಪರಾಮುಖಂಗೆ.
ಎಂದೆಂದು ಭವ ಹಿಂಗದು ನೋಡ, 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 ಎಂದೆಂದು ಭವ ಹಿಂಗದು ನೋಡ.
ಓಗರವಿಲ್ಲದಿರ್ತಡೆ ಓಂ ನಮಃ ಶಿವಾಯ ಎಂಬ ನುಡಿಯಿಲ್ಲ. ಕಾಮವಿಲ್ಲದಿದ್ದಡೆ ಪ್ರೇಮವಿಲ್ಲ. ಭೂಮಿ ಇಲ್ಲದಿದ್ದಡೆ ಜೀವನಿಗೆ ಜನ್ಮವಿಲ್ಲ. ಇದ ಮಹಾಮಹಿಮರು ಬಲ್ಲರಲ್ಲದೆ ಮಹಿಮರರಿಯರು. ಕಾಮಧೂಮ ಧೂಳೇಶ್ವರಲಿಂಗದ ಶರಣರ ಕಂಡೆ ಬಲ್ಲೆವೆಂಬವನ್ ಬಲ್ಲೆವೆಂಬವರಂತಿರಲಿ. ಇದೊಂದು ಮಾದಾರ ಧೂಳಯ್ಯನವರ ವಚನ. ಬಸವಾದಿ ಶಿವಶರಣರ ಮಹಾತ್ಮರ ಮಹಿಮೆ ಎಂತಹದು ಅನ್ನೋದಕ್ಕೆ ಕೆಲವು ನಿದರ್ಶನಗಳನ್ನು ಇಲ್ಲಿ ನೀಡಿದ್ದಾರೆ. ಮಾದಾರ ಧೂಳಯ್ಯನವರು ಈ ವಚನದಲ್ಲಿ ಮಹಾಮಹಿಮರು ಮತ್ತು ಅದೇ ಸಾಲಿನಲ್ಲಿ ಮಹಿಮರರಿಯರು ಅನ್ನುವಂಥ ಶಬ್ದಗಳನ್ನು ಬಳಕೆ ಮಾಡಿದ್ದಾರೆ. ಈ ಶಬ್ದಗಳ ಬಳಕೆಯಲ್ಲಿ ಏನೋ ಚಮತ್ಕಾರ ಇರೋ ಹಾಗೆ ಕಾಣುತ್ತೆ. ಮೊದಲ ಸಾಲಿನಲ್ಲಿ ಓಗರವಿಲ್ಲದಿದ್ದಡೆ ಓಂ ನಮಃ ಶಿವಾಯ ಎಂಬ ನುಡಿಯಿಲ್ಲ ಅಂತ ಹೇಳಿದ್ದಾರೆ. ಓಗರ ಅಂದರೆ ಆಹಾರ. ಮನುಷ್ಯ ಏನೇ ಸಾಧನೆ ಮಾಡಬೇಕು ಅಂದರೆ ಅವನ ಸರ್ವೇಂದ್ರಿಯಗಳು ಜಂಗಮ ಸ್ಥಿತಿಯನ್ನು ಪಡ್ಕೊಳ್ಬೇಕು. ಆ ಸ್ಥಿತಿಯನ್ನು ಪಡ್ಕೊಳ್ಳಿಕ್ಕೆ ಆಹಾರ ಬೇಕೇ ಬೇಕು. ಆಹಾರ ಇಲ್ಲದೇ ಇದ್ದರೆ ಆ ವ್ಯಕ್ತಿ ಚಲನೆ ಕಳೆದುಕೊಳ್ತಾನೆ. ಆರೋಗ್ಯದ ಗುಟ್ಟು ಆಹಾರದಲ್ಲೇ ಇದೆ. ಹಸಿದ ಹೊಟ್ಟೆಗೆ ಆಧ್ಯಾತ್ಮ ಹಿಡಿಸೋದಿಲ್ಲ ಅನ್ನುವಂಥ ಅನುಭವದ ವಾಣಿ ಹೇಳುವಂಥದ್ದು ಆಹಾರದ ಮಹತ್ವವನ್ನೇ. ಅಂತೆಯೇ ಓಂ ನಮಃ ಶಿವಾಯ ಅನ್ನುವಂಥ ಷಡಕ್ಷರಿ ಮಂತ್ರದ ಅನುಸಂಧಾನ ಮಾಡಬೇಕು ಅಂದರೆ ಅವನ ಹಸಿವು ಹಿಂಗಿರಬೇಕು. ನರನಾಡಿಗಳಲ್ಲಿ ಚೈತನ್ಯ ಇಲ್ಲದೇ ಇದ್ದರೆ ಮಂತ್ರದ ಅನುಸಂಧಾನ ಅಸಾಧ್ಯ. ಶರೀರಕ್ಕೆ ಶಕ್ತಿ ತಂದುಕೊಡುವಂಥದ್ದೇ ಆಹಾರ. ಹಾಗಾಗಿ ಅನ್ನ ಬ್ರಹ್ಮದ ಮುಂದೆ ಇನ್ನೂ ಬ್ರಹ್ಮರಿಲ್ಲ ಅನ್ನುವಂಥ ನುಡಿಗಟ್ಟು ಚಾಲ್ತಿಯಲ್ಲಿದೆ. ಅದನ್ನೇ ಇಲ್ಲಿ ವಚನಕಾರರು ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಲಿಂಗಾಂಗ ಸಮರಸ ಸುಖವನ್ನು ಅನುಭವಿಸಲಿಕ್ಕೆ ಅನ್ನಪ್ರಸಾದ ಬಹಳ ಮುಖ್ಯ ಅನ್ನೋದನ್ನು ಒತ್ತಿ ಹೇಳಿದ್ದಾರೆ. ಮುಂದಿನ ಸಾಲಿನಲ್ಲಿ ಕಾಮವಿಲ್ಲದಿದ್ದಡೆ ಪ್ರೇಮವಿಲ್ಲ ಅಂತ ಹೇಳಿರೋದು ಇನ್ನೂ ಪರಿಣಾಮಕಾರಿಯಾಗಿದೆ. ಕಾಮ ಅಂದರೆ ಬಯಕೆ. ಬಯಕೆಗಳೇ ಇಲ್ಲದ ಬದುಕು ಸತ್ವಹೀನ. ಬದುಕು ಸತ್ವಯುತವಾಗಿರಬೇಕು ಅಂದರೆ ಸಾತ್ವಿಕ ಬಯಕೆಗಳ ಅಗತ್ಯ ತುಂಬ ಇದೆ.
ಭಕ್ತಿ ಅಂದರೆ ಪರಮ ಪ್ರೇಮ. ಈ ಪ್ರೇಮದ ಬಯಕೆ ಇಲ್ಲದೇ ಇದ್ದರೆ ಆ ವ್ಯಕ್ತಿ ಭಕ್ತಿವಂತನಾಗಲಿಕ್ಕೆ, ಶಿವನ ಸಾಕ್ಷಾತ್ಕಾರ ಪಡೀಲಿಕ್ಕೆ, ಸತ್ಕಾರ್ಯಗಳನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ತನ್ನ ಬದುಕಿನಲ್ಲಿ ಸಾಧನೆ ಮಾಡುವಂಥ ಛಲ ಮತ್ತು ಮನೋಬಲದ ಬಯಕೆ ಇಲ್ಲದೇ ಇದ್ದರೆ ಅವನ ಸಾಧನೆ ಸ್ಥಾವರವಾಗಿಬಿಡುತ್ತೆ. ಹಾಗಾಗಿ ಈ ಕಾಮ ಮತ್ತು ಪ್ರೇಮ ಪರಸ್ಪರ ಒಂದು ಮತ್ತೊಂದನ್ನು ಅವಲಂಬಿಸಿದವು. ವ್ಯಕ್ತಿಯ ಬಯಕೆಗಳು ಭಗವಂತನ ಸಾಕ್ಷಾತ್ಕಾರಕ್ಕೆ ಪೂರಕವಾಗಿರಬೇಕು. ಬದಲಾಗಿ ಅವು ಮಾರಕವಾಗದ ಹಾಗೆ ಎಚ್ಚರ ವಹಿಸಬೇಕು. ಇನ್ನು ಕಾಮ ಅಂದರೆ ಆಸೆ, ಇಚ್ಛೆ ಅನ್ನುವಂಥ ಅರ್ಥನೂ ಕೂಡ ಇದೆ. ಆಸೆ ಲೌಕಿಕ ವಿಷಯ ವಾಸನೆಗಳಿಂದ ಕೂಡಿದರೆ ಅದು ಅತ್ಯಾಸೆಯಾದಾಗ ಬದುಕು ನರಕ ಆಗುತ್ತೆ, ವ್ಯಕ್ತಿತ್ವಕ್ಕೆ ಕಲಂಕ ಬರುತ್ತೆ. ಆದ್ದರಿಂದಲೇ ಬುದ್ಧ ಆಸೆಯೇ ದುಃಖಕ್ಕೆ ಮೂಲ ಅಂತ ಹೇಳಿದ್ದು. ಇಲ್ಲಿ ಆಸೆ ಅನ್ನೋ ಪದದ ಹಿಂದೆ ಅತಿ ಅನ್ನೋದನ್ನು ಸೇರಿಸಿದರೆ ಬುದ್ಧನ ಸಂದೇಶಕ್ಕೆ ಹೆಚ್ಚಿನ ಮಾನ್ಯತೆ ಬರುತ್ತೆ. ಈ ನೆಲೆಯಲ್ಲಿ ಮನುಷ್ಯ ಪ್ರೀತಿಯ ಅಂದರೆ ಭಕ್ತಿಯ ಮಾರ್ಗದಲ್ಲಿ ಸಾಗಬೇಕು ಅನ್ನುವಂಥ ಇಚ್ಛೆ ಅವನಿಗೆ ಇಲ್ಲದೇ ಇದ್ದರೆ ಆತನ ಬದುಕು ಬರಡಾಗುತ್ತೆ. ವಚನಕಾರರು ಮುಂದುವರೆದು ಭೂಮಿ ಇಲ್ಲದಿದ್ದಡೆ ಜೀವನಿಗೆ ಜನ್ಮವಿಲ್ಲ ಅಂತ ಹೇಳಿದ್ದಾರೆ. ಭೂಮಿ ಅಂದರೆ ನಾವು ನೆಲೆಸಿರುವಂಥ ಈ ಭೂಮಾತೆ, ಮತ್ತೊಂದು ನಮಗೆ ಜನ್ಮ ನೀಡಿರುವ ಮಹಾಮಾತೆ. ಜೀವಿಗೆ ಭೂಮಿಯೂ ಬೇಕು, ತಾಯಿಯೂ ಬೇಕು. ಇಲ್ಲಿನೂ ಕೂಡ ಒಂದಕ್ಕೊಂದು ಅವಿನಾಭಾವ ಸಂಬಂಧ ಇದೆ. ಜೀವಜಾಲ ಇರುವಂಥದ್ದು ಈ ಭೂಮಿಯ ಮೇಲೆ ಮಾತ್ರ ಅನ್ನುವಂಥ ಅಭಿಪ್ರಾಯ ಹಿಂದೆನೂ ಇತ್ತು, ಈಗಲೂ ಇದೆ. ಭೂಮಿ ಇಲ್ಲದೇ ಇದ್ದರೆ ಜೀವಜಾಲಕ್ಕೆ ಅವಕಾಶವೇ ಇಲ್ಲದಂತಾಗುತ್ತೆ. ಭೂಮಾತೆ ಜೀವಿಯ ಜೀವನಕ್ಕೆ ಬೇಕಾದಂಥ ಆಹಾರದಿಂದ ಹಿಡಿದು ಏನೆಲ್ಲ ಸಂಪತ್ತನ್ನು ಕರುಣಿಸ್ತಾ ಇದ್ದಾಳೆ. ಭೂತಾಯಿ ಇದ್ದರೆ ಸಾಕೆ ಅಂದರೆ ಸಾಕು. ಅಲ್ಲಿ ಜೀವಿಗೆ ಜನ್ಮ ನೀಡಲು ಒಬ್ಬ ಮಹಿಳೆ ಅಂದರೆ ತಾಯಿ ಬೇಕು. ಹಾಗಾದ್ರೆ ತಂದೆ ಬೇಡವಾ ಅಂತ ಯಾರಾದರೂ ತಕ್ಷಣ ಪ್ರಶ್ನೆ ಮಾಡ್ಬೋದು. ತಾಯಿ ಅನ್ನೋ ಪದದಲ್ಲೇ ತಂದೆ ಅನ್ನುವಂಥ ಶಬ್ದವೂ ಕೂಡ ಅಡಕವಾಗಿದೆ.
ತಂದೆ ತಾಯಿ ಇಬ್ಬರು ಇದ್ದಾಗಲೇ ಜೀವಿಯ ಜನನ ಸಾಧ್ಯ. ಜನಿಸಿದ ಜೀವಿಯ ಜೀವಧಾತು ಈ ಭೂತಾಯಿ. ಆ ಇಬ್ಬರು ತಾಯಂದರು ಇಲ್ಲದೇ ಇದ್ದರೆ ಜೀವಿ ಜನ್ಮ ತಾಳಲಿಕ್ಕೆ ಸಾಧ್ಯ ಇಲ್ಲ. ನೋಡಿ, ವಚನದಲ್ಲಿ ಆರಂಭದಿಂದಲೂ ಎಷ್ಟೊಂದು ತಾರ್ಕಿಕ ಚಿಂತನೆ ಇದೆ ಅನ್ನೋದನ್ನು. ಅನ್ನ ಇಲ್ಲದೆ ಆಧ್ಯಾತ್ಮ ಇಲ್ಲ, ಕಾಮ ಇಲ್ಲದೆ ಪ್ರೇಮ ಇಲ್ಲ ಅನ್ನೋ ಹಾಗೆ ಭೂಮಿ ಇಲ್ಲದೆ ಜೀವನಿಗೆ ಜನ್ಮ ಇಲ್ಲ. ಈ ಗುಟ್ಟನ್ನು ಮಹಾತ್ಮರು ಮಾತ್ರ ಬಲ್ಲರು ಅನ್ನೋದಕ್ಕೆ ಇದ ಮಹಾಮಹಿಮರು ಬಲ್ಲರಲ್ಲದೆ ಮಹಿಮರರಿಯರು ಅಂತ ಹೇಳಿದ್ದಾರೆ. ಮಹಾಮಹಿಮ ಅಂದರೆ ಮಹಾತ್ಮರು, ಸಿದ್ಧಿ ಪುರುಷರು. ಇವರು ಮಾತ್ರ ವಚನದ ಆರಂಭದ ಮೂರು ವಿಚಾರಗಳನ್ನು ಸರಿಯಾಗಿ ಗ್ರಹಿಸಿ ತಮ್ಮ ಬದುಕನ್ನು ಕಟ್ಕೊಳ್ಬಲ್ಲರು ಅಂತ. ಈ ಗುಟ್ಟನ್ನು ಮಹಿಮರರಿಯರು ಅಂದರೆ ಏನು ಅನ್ನೋ ಅನ್ನೋ ಅನುಮಾನ ಯಾರಿಗಾದರೂ ಬರುತ್ತೆ. ಮಹಿಮ ಅಂದರೆ ಮಹಾತ್ಮ ಅಂತಲೇ ಅರ್ಥ ಇರುವಾಗ ಅವರು ಅರಿಯೋದಿಲ್ಲ ಅನ್ನೋದು ಸರಿನಾ? ಈ ಪ್ರಶ್ನೆ ಎಂಥವ್ರಿಗೂ ಕಾಡುತ್ತೆ. ಈ ಪದವನ್ನು ವ್ಯಂಗ್ಯವಾಗಿ ಬಳಸಿರ್ಬಹುದೇ? ಬದುಕಿನ ಶ್ರೇಷ್ಠತೆ ಎಲ್ಲ ಜೀವಿಗಳಿಗೂ ಅರ್ಥ ಆಗೋದಿಲ್ಲ. ವಿಷಯ ವಾಸನೆಗಳ ಹೊಂಡದಲ್ಲಿ ಮುಳುಗಿ ಏಳುವಂಥ ಭವಜೀವಿಗಳಿಗೆ ಶರಣರ ತಾತ್ವಿಕ ವಿಚಾರಗಳಂತೂ ಅರ್ಥ ಆಗೋದು ಅಷ್ಟೇ ಕಷ್ಟೇ. ಅರ್ಥವಾದರೂ ಅವುಗಳಿಗೆ ಅಪಾರ್ಥ ಕಲ್ಪಿಸುವಂಥವರು ಇದ್ದಾರೆ. ಅವರು ಇವತ್ತಿದ್ದಾರೆ, ಹಿಂದೆ ಇದ್ದಿಲ್ಲ ಅಂತ ಅಲ್ಲ, ಅಂಥವ್ರು ಹಿಂದೆನೂ ಇದ್ದರು, ಈಗಲೂ ಇದ್ದಾರೆ. ಹಾಗಾಗಿ ವಚನದ ಕೊನೆಯಲ್ಲಿ ಕಾಮ ಧೂಮ ಧೂಳೇಶ್ವರ ಲಿಂಗದ ಶರಣರ ಕಂಡೆ ಬಲ್ಲೆವೆಂಬವರಂತಿರಲಿ ಅಂತ ಹೇಳಿರೋದು ವಿಶೇಷ ಅರ್ಥವನ್ನೇ ಒಳಗೊಂಡಿದೆ ಅಂತ ಅನಿಸುತ್ತೆ. ಅಂದರೆ ಮೇಲಿನ ಎಲ್ಲ ಸತ್ಯವನ್ನು ಶರಣರಾದಂಥವ್ರು ಮಾತ್ರ ಬಲ್ಲರು. ಅಂಥ ಶರಣರನ್ನು ನಾನು ಕಂಡೆ ಅನ್ನುವಂಥ ಸದ್ಭಾವನೆ ಅಥವಾ ಕೃತಜ್ಞತಾ ಮನೋಭಾವ ಇಲ್ಲಿರೋ ಹಾಗೆ ಕಾಣುತ್ತೆ. ಶರಣರು ಕಂಡದ್ದನ್ನು ನಾನೂ ಕಂಡೆ ಅನ್ನುವಂಥ ಸ್ವಭಾವದವರು ಇದ್ದೇ ಇರ್ತಾರೆ. ಅವರಷ್ಟಕ್ಕೆ ಅವ್ರು ಇರಲಿ, ಅವರು ಗೊಡವೆ ಬೇಡ ಅನ್ನುವಂಥ ಸದಾಶಯ ಧೂಳಯ್ಯ ಶರಣರದಾಗಿದೆ ಅಂತ ಅನಿಸುತ್ತೆ.
ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ, ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ.
ಬಸವಾದಿ ಶರಣರ ಜೀವನ ಸಂದೇಶ, ಬಸವಾದಿ ಶರಣರ ಜೀವನ ಸಂದೇಶ, ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ, ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ. ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ.